ಕೊಟ್ಟಿದ್ದೆ, ನನ್ನಿಂದ ಏನು ಸಾಧ್ಯತೆ ಅದ ಅದನ್ನ ಎಲ್ಲ ಕೆಲಸಗಳನ್ನ ನಾನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ರೀ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೆ. ಆಮೇಲೆ ಬಹಳ ಆತ್ಮೀಯರಾದರು ಮಂಜುನಾಥ್ ಬಾದರ್ದಿನ್ನಿ ಸರ್ ಅವರು.
ಮೂರು ಐವತ್ತು.
ಮೊನ್ನೆ ಮೊನ್ನೆ ಕಂಪ್ಯೂಟರ್ ಎಲ್ಲ ರೂಮ್ ರೆಡಿ ಆದ ನಂತರ ಅವ್ರು ತೋರಿಸಿದೆ, ಬಹಳ ಸಂತೋಷ ಪಟ್ಟರು. ಇದು ಈಗ ಹಿಂಗೆ ಆಗ್ತೈತೆ ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ ಸರ್, ಇದು ಈ ರೂಮ್ ಅಂತ ಅಂದ್ಕೊಂಡ್ರು. ಅದೆಲ್ಲವೂ ಕೂಡ ಒಬ್ಬ ಮುಖ್ಯೋಪಾಧ್ಯಾಯನಾಗಿ ಮಾಡಿದ ಕರ್ತವ್ಯವಷ್ಟೇ, ಅದರಲ್ಲಿ ಹೆಚ್ಚುಗಾರಿಕೆ ಏನಿಲ್ಲ. ನಂತರ ಬಂದಂತಹ ಎಸ್ ಡಿ ಎಂ ಸಿ ಅವರೇನಿದ್ದಾರೆ, ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ಬೋದು, ಗೌಡ್ರಾಗಿರ್ಬೋದು, ಪಟ್ಟಣ ಶೆಟ್ಟಿಯವರಾಗಿರ್ಬೋದು, ಗುತ್ತಿಗೆಯವರಾಗಿರ್ಬೋದು, ಹೊಸ್ಮನಿಯವರಾಗಿರ್ಬೋದು, ಹಳ್ಳಿಕಟ್ಟಿಯವರಾಗಿರ್ಬೋದು, ನಾಯಕ್ ಅವರು, ಸಿದ್ಧನಾಥ್ ಅವರು, ಎಲ್ಲರೂ ಎಷ್ಟು ಬೆಂಬಲಕ್ಕೆ ನಿಂತರು, ಸಪೋರ್ಟಿವ್ ಆಗಿ ನಿಂತರು ಅಂತಂದ್ರೆ, ಗೌಡ್ರು ಒಂದ್ ಸರ್ತಿ ಒಂದು ಮಾತು ಹೇಳಿದ್ರು, ನಿಮ್ ಕೂದಲು ಕೊಂಕಲಾರ್ದಂಗೆ ನಾವು ನೋಡ್ಕೋತೀವ್ರಿ ನಿಮ್ಮನ್ನು ಅಂತ ಹೇಳಿದ್ರು.
ಏ ಅಪ್ಪ ಕೈ ಬ್ಯಾಡ.
ಅದು ಅವರ ಶ್ರೇಷ್ಠ ಗುಣ, ಅವರ ದೊಡ್ಡ ಗುಣ. ಎರಡು ವರ್ಷದವರೆಗೆ ಇಲ್ಲಿ ಕಾರ್ಯ ಮಾಡುವಾಗ ಎಲ್ಲ ಎಸ್ ಡಿ ಎಂ ಸಿ ಅವರು ತೋರಿಸಿದಂತಹ ಸಪೋರ್ಟ್ ಏನದ, ಬೆಂಬಲ ಏನದ, ಗ್ರಾಮಸ್ಥರು ನೀಡಿದಂತಹ ಸಪೋರ್ಟ್ ಏನದ, ಪ್ರೀತಿ, ಆದರ, ಗೌರವ, ಅದನ್ನ ನಾನು ನನ್ನ ಜೀವನದೊಳಗನೆ ಮರಿಲಾರ್ದಂತದ್ದು. ನಾನು ಉಂಡಿಬಾವಿ ಕ್ರಾಸ್ನಾಗ ಒಂದ್ ಸರ್ತಿ ನಡ್ಕೂರ್ನ ಹಾದಿ ಕಾಯ್ಕೊಂತ ನಿಂತಿದ್ದೆ. ಶ್ರೀ ಪ್ರಕಾಶ್ ಅವರು ಆವಾಗ ಅಲ್ಲಿ ನಂಗೆ ಭೇಟಿಯಾಗಿದ್ದು, ನಂಗೆ ಪಟ್ನೆ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ಲಿಲ್ಲ. ಜಸ್ಟ್ ಅವಾಗೆ ಬಂದಿದ್ದೆ, ಸರ್ ಬರ್ರಿ, ಗಾಡಿ ಮೇಲೆ ಕರ್ಕೊಂಡು ಹೋಗ್ತೀವಿ, ಗಾಡಿ ಬರಾಕತ್ತೈತಿ ಅಂತ ಹೇಳಿದ್ರು. ಅಂದ್ರೆ ಅವ್ರು ತೋರಿದ ಪ್ರೀತಿ ಅದೇನದ, ಅವ್ರು ತಮ್ಮ ಪಾಡಿಗೆ ಹೋಗ್ಬೋದಿತ್ತು, ಬಂದು ಮಾತಾಡಿಸಿ ಸರ್ ಬರ್ರಿ, ಅದು ಸಂಸ್ಕಾರ. ಅಂತ ಒಂದು ಸಂಸ್ಕಾರ ಚಿಮ್ಮಲಗಿ ಗ್ರಾಮಕ್ಕೆ. ಯಾಕೆ ಚಿಮ್ಮಲಗಿ ಗ್ರಾಮ ನಾನು ತೆಗೆದುಕೊಂಡೆ ಅನ್ನೋದನ್ನ ಆಮೇಲೆ ಹೇಳ್ತೀನಿ ಅಂತ ಆಗಲೇ ಹೇಳಿದ್ದೆ. ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ಒಂದಿಷ್ಟು ಓದಿದಾಗ ಈ ದಾಸ ಸಾಹಿತ್ಯ ಮತ್ತು ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡುವಾಗ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬಸವನ ಬಾಗೇವಾಡಿ ತಾಲೂಕಿನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಗಮಿಸ್ಯಾರ, ಅವ್ರಿಗೂ ಕೂಡ ಸ್ವಾಗತವನ್ನು. ಈ ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿರುವ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾರ್ಗದರ್ಶಕರಾದಂತಹ ಬಸವನ ಬಾಗೇವಾಡಿ ತಾಲೂಕಿನ ಉತ್ತಮ ಅಧಿಕಾರಿಗಳು ಆದಂತಹ ಮಾನ್ಯ ಶ್ರೀ ವಸಂತ್ ರಾಠೋಡ್ ಸಾಹೇಬರಿಗೆ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು. ಇಲ್ಲಿ ಜಾಯಿನ್ ಆದಾಗ ಸಾಹೇಬರು ಕೂಡ ಒಂದ್ಸತಿ ವಿಸಿಟ್ ಕೊಟ್ಟಿದ್ರು. ವಿಸಿಟ್ ಕೊಟ್ಟು ಶಾಲೆಯ ಆಗು ಹೋಗುಗಳೇನವ ಅವುಗಳನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿ ಮಾರ್ಗದರ್ಶನವನ್ನು ನೀಡಿ ಅವತ್ತು ನಮಗೆಲ್ಲ ಸರಿಯಾಗಿ ಆಡಳಿತ ವ್ಯವಸ್ಥೆಯನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ ಮಾರ್ಗದರ್ಶಿಸಿದ್ರು. ಈ ಎಲ್ಲ ಒಂದು ಸಿಹಿ ನೆನಪುಗಳೊಂದಿಗೆ ನಾನು ನನ್ನ ಕರ್ತವ್ಯ ಮಾಡಿದೆ. ನೀವು ನೀವೆಲ್ಲರೂ ಅದನ್ನು ಉಪಕಾರ ಅಂತ ಭಾವಿಸಿದರೆ ಖಂಡಿತವಾಗ್ಲೂ ಅದು ನನ್ನ ಕರ್ತವ್ಯ ಆಗಿತ್ತು. ಆ ಕರ್ತವ್ಯವನ್ನ ಪ್ರಾಮಾಣಿಕವಾಗಿ ಮಾಡೋದಷ್ಟೇ ನನ್ನ ಕೆಲಸ ಆಗಿತ್ತು. ಅದನ್ನ ಗುರುತಿಸಿ ಇವತ್ತು ಬಹಳ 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 ಶಬ್ದಗಳಲ್ಲಿ ಹಿಡಿಲಿಕ್ಕೆ ಆಗಂಗಿಲ್ಲ, ಅಷ್ಟು ಪ್ರೀತಿಯನ್ನ, ಅಷ್ಟು ಗೌರವವನ್ನ, ಅಷ್ಟು ಆದರವನ್ನ ಚಿಮ್ಮಲಗಿ ಗ್ರಾಮದ ಎಲ್ಲ ಗುರು ಹಿರಿಯರು ನೀವು ಏನು ತೋರಿದ್ದೀರಿ, ಅದಕ್ಕೆ ಎಲ್ಲೋ ಒಂದು ಕಡೆ ಇನ್ನೂ ಸರಿಯಾದ ನ್ಯಾಯ ಕೊಡ್ಲಿಲ್ಲ ಅಂತ ಒಂದು ಅಳಕು ಮಾತ್ರ ಉಳಿತಾನೆ.
ಆ ಅಳಕಿನೊಂದಿಗೆ ಇದು ಒಂದರ್ಥದೊಳಗೆ ಸಂಕಟದ ದಿನ. ಭಾಳ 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 ಕಷ್ಟಪಟ್ಟು ಕಣ್ಣೀರಿನ ಗೇಟ್ಗಳನ್ನ ಓಪನ್ ಮಾಡಲಾರ್ದೆ ತಡೆ ಹಿಡ್ಕೊಂಡು ನಾನು ಮಾತಾಡಿದ್ದೀನಿ ಇವತ್ತು. ನೀವೆಲ್ಲರೂ ತೋರಿದ ಈ ಪ್ರೀತಿಗೆ, ನಿಮ್ಮ ವಿಶ್ವಾಸಕ್ಕೆ ವಿದ್ಯಾರ್ಥಿಗಳು ತೋರಿದಂತಹ ಪ್ರೀತಿಗೆ ಎಲ್ರಿಗೆ ಆ ಪ್ರೀತಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳ್ತಾ ನನ್ನ.